ಸಮಾಜ ಸೇವಕ, ಮುಂಬೈ ಕನ್ನಡಿಗರ ಬಂಧು ಕಳ್ಳನಕೆರೆ ರಾಜೇಗೌಡ ದಂಪತಿಗಳ ಐವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಆಚರಣೆ. ನಾರಾಯಣಗೌಡ ಶುಭ ಹಾರೈಕೆ. ಸಮಾಜ ಸೇವಕರು ಹಾಗೂ ಮಹಾರಾಷ್ಟ್ರ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾದ ರಾಜೇಗೌಡ ಹಾಗೂ ಶ್ರೀಮತಿ ಸುನಂದ ರಾಜೇಗೌಡ ದಂಪತಿಗಳ ಐವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಸಮಾರಂಭವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಕಳ್ಳನಕೆರೆ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಪ್ರಾರ್ಥನೆ ನಡೆಸಿ ರಾಜೇಗೌಡ ದಂಪತಿಗಳು ಗ್ರಾಮಸ್ಥರಿಗೆ ಅನ್ನ ಪ್ರಸಾದವನ್ನು ವಿತರಿಸಿದರು. ರಾಜ್ಯದ ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಅವರು ಕಳ್ಳನಕೆರೆ ರಾಜೇಗೌಡ ದಂಪತಿಗಳ ವಿವಾಹ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ದಂಪತಿಗಳಿಗೆ ರೇಷ್ಮೆ ಶಾಲು ಹೊದಿಸಿ, ಏಲಕ್ಕಿ ಹಾರವನ್ನು ಹಾಕಿ, ಮೈಸೂರು ಪೇಟ ತೊಡಿಸಿ, ಫಲ ಪುಷ್ಪವನ್ನು ನೀಡಿ ಅಭಿನಂದಿಸಿ ಶುಭ ಕೋರಿದರು. ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಜನಿಸಿದ ರಾಜೇಗೌಡರು ಸ್ವಯಂ ಪರಿಶ್ರಮದಿಂದ ಮುಂಬೈ ಮಹಾನಗರದಲ್ಲಿ ಕನ್ನಡಿಗರ ಬಂಧುವಾಗಿ, ಜಯಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ ಸಾವಿರಾರು ಬಡ ಜನರು ಸ್ವಯಂ ಉದ್ಯೋಗ ಹೊಂದಲು ಸಾಲ ಸೌಲಭ್ಯ ಕೊಡಿಸಿ ಆಸರೆಯಾಗಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದರು. ಹೊಟ್ಟೆ ಬಟ್ಟೆಗಾಗಿ ಮುಂಬೈ ಮಹಾನಗರಕ್ಕೆ ದೇಶಾಂತರ ಬಂದು ನಾನು ಕಷ್ಟಪಟ್ಟು ಪರಿಶ್ರಮದಿಂದ ಉದ್ಯಮಿಯಾಗಿ ಕನ್ನಡಿಗರ ಬಂಧುವಿನಂತೆ ಕೆಲಸ ಮಾಡಿ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಭಾಜನನಾಗಿದ್ದೇನೆ. ನನ್ನ ಮೇಲೆ ಪ್ರೀತಿ ಅಭಿಮಾನವಿಟ್ಟು ನಾನು ಹುಟ್ಟೂರು ಕಳ್ಳನಕೆರೆ ಗ್ರಾಮಕ್ಕೆ ಬಂದು ಅಭಿನಂದಿಸಿದ ನಾರಾಯಣಗೌಡರ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೇನೆ ಎಂದು ರಾಜೇಗೌಡ ಹೇಳಿದರು. ಈ ಸಂದರ್ಭದಲ್ಲಿ ರಾಜೇಗೌಡರ ಬಂಧುಗಳು ಹಾಗೂ ಮುಂಬೈ ಕನ್ನಡಿಗರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕಳ್ಳನಕೆರೆ ಗ್ರಾಮದಲ್ಲಿ ರಾಜೇಗೌಡರು ಮತ್ತು ಅಕ್ಕೋರು ಜನ್ಮ ಪಡೆದು ಮುಂಬೈ ನಗರಕ್ಕೆ ಹೋಗಿ ಒಳ್ಳೆ ಕೆಲಸಗಳನ್ನು ಮಾಡಿ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸಗಳನ್ನು ಕೊಟ್ಟು ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಮತ್ತು ನಮ್ಮ ಜಯಲಕ್ಷ್ಮಿ ಕೋಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾಗಿ, ಇವಾಗ ಡೈರೆಕ್ಟ್ರಾಗಿ ಎಲ್ಲರಿಗೂ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರುವಂಥ ರಾಜೇಗೌಡರಿಗೆ ಮತ್ತು ಅಕ್ಕವ್ರಿಗೆ ಐವತ್ತನೇ ವರ್ಷದ ಅವರ ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಆಗ್ತಾಯಿದೆ. ಇನ್ನೂ ಎಪ್ಪತ್ತನೇ ವರ್ಷಕ್ಕೂ ತಾವು ಮಾಡಿ ಮಾಡುವಂಥ ಭಾಗ್ಯ ಭಗವಂತ ವೀರಭದ್ರ
ಆರೋಗ್ಯವಾದ ಆಯುಷ್ಯ ಕೊಟ್ರೆ ಸಾಕು ನಮಗೆ.
ವೀರಭದ್ರ ಸ್ವಾಮಿ ಭಗವಂತನ ಆಶೀರ್ವಾದದಿಂದ ಆರೋಗ್ಯ, ಭಾಗ್ಯ, ಸುಖ, ಸಂತೋಷವನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಹಾರೈಸುತ್ತಾ ಇದ್ದೀನಿ.
ಹೌದು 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 ಹೌದು.
ತುಂಬ ತುಂಬ
ನಮಸ್ಕಾರ.
ತುಂಬಾ ಧನ್ಯವಾದ ನಿಮ್ಗೆಲ್ರಿಗೂ.
ಧನ್ಯವಾದಗಳು. ನಿಮ್ಮೆಲ್ಲರಿಗೂ ನಮ್ಮ ಕಡೆಯಿಂದ ಹಾರ್ದಿಕ
ನಮ್ ಕಡೆ.
ಆದ ಧನ್ಯವಾದ ಅರ್ಪಿಸ್ತಾ ಪ್ರೀತಿಪೂರ್ವಕ ನಮಸ್ಕಾರವನ್ನು ಅರ್ಪಿಸ್ತಿದ್ದೇವೆ. ಈ ಪರಮಾತ್ಮ ನಿಮಗೆ ನಮ್ಗೆ ಎಲ್ರಿಗೂ ಒಳ್ಳೆಯ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಎಲ್ಲರೂ ಕಾಪಾಡಲಿ ಅಂತ ನಾನು ವೀರಭದ್ರೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಹೇಳಿ ನನಗೆ.
ಏನು ಏನಿಲ್ಲ, ನಾವು ಮದುವೆ ಆಗಿ ಐವತ್ತು ವರ್ಷ, ನಾ ಇಪ್ಪತ್ತೆಂಟನೇ ತಾರೀಕಿಗೆ ಇದೇ ಗ್ರಾಮದಲ್ಲಿ ನಾವು ಮದುವೆ ಮಾಡ್ಕೊಂಡಿದ್ದು.
ಹೊಟ್ಟೆ
ನಮ್ಮ ಯಜಮಾನರು ನಾವು ಒಂದೇ ಫ್ಯಾಮಿಲಿಯವರು ಅಂತ ಹೇಳಿದರೆ ನಮ್ಮ ನಾದಿನಿ ಕೊಟ್ಟಿದ್ವಿ ಆ ಮನೆಗೆ, ನನ್ನ ಅಲ್ಲಿಂದ ತಂದುಕೊಂಡ್ರು. ನಾವು ತುಂಬ ಏನೋ ಹೋ ಹೋ ಅಂತ ಸಂಪಾದನೆ ಮಾಡೋದನ್ನೇ ಇದ್ರೂ ನೆಮ್ಮದಿಯಾದ ಸಂಸಾರ ಮಾಡಿದ್ವಿ, ಜೀವನ ಮಾಡಿದ್ವಿ, ಏನೂ ತೊಂದರೆ ಇಲ್ಲ. ಮಕ್ಕಳುಗಳು ನಾವು ಎಲ್ಲ ಜೊತೆಲಿ ಇದ್ಕೊಂಡು ಸಂಸಾರ ಮಾಡಿದ್ವಿ.
ಈಗ ಐವತ್ತು ವರ್ಷ ಒಳ್ಳೆ ಸಂಸಾರ ಜೀವನ ನಡೆಸಿದ್ದೀರಿ.
ನಡ್ಸಿ
ಖಂಡಿತ ಖಂಡಿತ.
ಇವ ಇವತ್ತಿನ ಯುವಕರಿಗೆ, ಯುವ ಜನಾಂಗಕ್ಕೆ ತಾವು ನೋಡ್ತಾ ಇದ್ದೀರಿ, ಮದುವೆ ಮನೆಯಲ್ಲೇ ತಾಳಿ ಕಟ್ಟೋದಿಲ್ಲ, ಡೈವರ್ಸ್ಗಳು, ಏನು ಹೇಳ್ತೀರಿ ನಿಮ್ಮ ಯಶಸ್ಸಿನ ಗುಟ್ಟು?
ಹಾಂ, ಹೌದು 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 ಹೌದು. ಏನು ಹೇಳೋದಿಲ್ಲ, ಮಕ್ಳುಗಳು ನೋಡಿ, ಗಂಡು ಮಕ್ಕಳು ಹೆಣ್ಮಕ್ಳು ಅಂತಲ್ಲ, ಇಬ್ಬರೂ ತಿಳ್ಕೊಂಡು ಬಾಳ್ಮೆ ಮಾಡುವಂಥ ವಿಷಯ ಇದು.
ಮಾಡಬೇಕು. ಸಂಸ್ಕಾರ ಸಂಸ್ಕೃತಿನ ಮುಂಚೆ ಕಲಿಬೇಕು ಅವರು.
ಸ ಹಾಂ, ಕಲಿಬೇಕು.
ಅಪ್ಪ ಅಮ್ಮಂದಿರಿದ್ರೆ ಆಗ ಸಂಸ್ಕಾರ ಕಲಿತು ಮಾಡಿದ್ರೆ
ನಾನು ಮೊನ್ನೆ ತಾನೇ ಒಂದು ವಿಡಿಯೋ ನೋಡಿದೆ, ಮದುವೆ ಮಂಟಪದಲ್ಲಿ ಹುಡುಗಿ ತಾಲಿ ಕಟ್ಸ್ಕೊಳಕ್ ರೆಡಿ ಇಲ್ಲ ಅಂದಾಗ ಅದು ತುಂಬಾ ಕೆಟ್ಟ ಸ್ವಭಾವ ಅಂತ ಹೇಳ್ಬೋದು. ಹೆಣ್ಮಕ್ಳಾದ್ರೇನು ಗಂಡ್ಮಕ್ಳಾದ್ರೇನು, ನೀವು ಬೇಡ ಅಂದ್ರೆ ಮುಂಚೆನೆ ಮಾಡ್ಕೋಬೋದು. ಅದ ಬೇಡ, ನಾವು ಬೇರೆ ಕಡೆ ನೋಡ್ಕೊಂಡಿದ್ದೀವಿ ಮಾಡಿ ಅಂತ ಅಪ್ಪ ಅಮ್ಮಂಗೆ ಹಠ ಮಾಡಿ ಮಾಡ್ಕೋಬೋದು. ಅದು ತುಂಬಾ ಕೆಟ್ಟ ಸ್ವಭಾವ. ನಮ್ಮ ಹೆಣ್ಮಕ್ಳು ಗಂಡು ಮಕ್ಳುಗಳು ಇಬ್ಬರೂ ಸುಧಾರಿಸ್ಕೋಬೇಕು, ಅಷ್ಟೇ ಹೇಳ್ತೀನಿ ನಾನು.
ಸುಧಾರಣೆ.